ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅರ್ಗಾದ ರಾಮನಾಥ ನಾಯ್ಕ್ ದೆಹಲಿಯಲ್ಲಿ ನಿಧನ. ಸಕಲ ಗೌರವದೊಂದಿಗೆ ಅಂತ್ಯ ಸಂಸ್ಕಾರ. karwar ತಾಲೂಕಿನ ಅರ್ಗಾ ಮೂಲದವರಾದ ಭಾರತೀಯ ಸೇನೆಯಲ್ಲಿ MCPO HS2ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ರಾಮನಾಥ್ ಮನೋಹರ್ ನಾಯ್ಕ್ ಮೇ 28ರಂದು ದೆಹಲಿಯಲ್ಲಿ ನಿಧನರಾಗಿದ್ದಾರೆ. ಅರ್ಗಾದ ಮನೋಹರ್ ಪೊಕ್ಕ ನಾಯ್ಕ್ರವರ ಮಗನಾದ ಅವರು 1973ರಲ್ಲಿ ಜನಿಸಿದ ಅವರು ತಮ್ಮ 19ನೇ ವಯಸ್ಸಿನಲ್ಲಿ 1993ರಲ್ಲಿ Navyಯಲ್ಲಿ ಭರ್ತಿಯಾದರು. ತಮ್ಮ ಸೇವಾ ಅವಧಿಯಲ್ಲಿ ಚಿಲ್ಕಾ, ಒರಿಸ್ಸಾ, ಆಂಧ್ರ, ವಿಶಾಖಪಟ್ಟಣ, ಮುಂಬೈ, karwar, ದೆಹಲಿಯಲ್ಲಿ ಸೇವೆ ಸಲ್ಲಿಸಿದರು. ರೈತ ಕುಟುಂಬದಿಂದ ಬಂದ ರಾಮನಾಥ್ ನಾಯಕ್ ಭಾರತೀಯ ಸೇನೆಯಲ್ಲಿ ಸೇರಿ ಅರಗಾ ಜನತೆಯಲ್ಲಿ ಪ್ರೇರಣೆ ಮೂಡಿಸಿದರು. ರಾಮನಾಥ್ ರವರು ತನ್ನ ಮಡದಿ ರೂಪಾದೊಂದಿಗೆ ದಾಂಪತ್ಯ ಜೀವನ ನಡೆಸಿದ ಅವರು ಒಬ್ಬ ಗಂಡು ಮಗು ರಾಹುಲ್ ಹಾಗೂ 2 ಹೆಣ್ಣು ಮಕ್ಕಳನ್ನು ಹಾಗೂ ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಮೃತರ ಶರೀರವನ್ನು ದೆಹಲಿಯಿಂದ karwar ಅವರ ಮನೆಯಾದ ಅರಗಾದಲ್ಲಿ ತಂದು ಭಾರತೀಯ ಸೇನೆಯವರ ಸಕಲ ಗೌರವದೊಂದಿಗೆ ಅಂತ್ಯ ಸಂಸ್ಕಾರ ಮಾಡಲಾಯಿತು. ತಂದೆಯಂತೆ ಮಗ ರಾಹುಲ್ ಕೂಡ ದೇಶ ಸೇವೆಗಾಗಿ ಅಗ್ನಿವೀರ್ದಲ್ಲಿ ಭರ್ತಿಯಾಗಿದ್ದಾರೆ. ರಾಮನಾಥ್ ನಾಯ್ಕ್ರವರ ನಿಧನಕ್ಕೆ ಕೋಮಾರ್ಪಂತ್ ಸಮಾಜದ ಗಣ್ಯರು ಹಾಗೂ ಖ್ಯಾತ ವಕೀಲರಾದ ಸೂರಜ್ ನಾಯ್ಕ್ ಅವರು ಸಂತಾಪ ಸೂಚಿಸಿದ್ದಾರೆ.
ಮುಂದಿನ ಸ್ವಲ್ಪ ಇಲ್ಲಿ ನಿಂತ್ಕೊಂಡು ಹಿಂದೆ ಬರೋ ತನಕ ಜನ ತೆಗಿ. ಇಲ್ಲಿಲ್ಲ ನಿಲ್ಲು, ಹಿಂದ್ಗಡೆ ಬರೋ ತನಕ ತೆಗಿ. ಇಲ್ಲಿ ಈ ಕಡೆ ಸೈಡಿಗೆ ನಿಲ್ಲು, ಆಮೇಲೆ ಮುಂದೆ ಹೋದ್ರೆ ಆಯ್ತು. ಇಲ್ಲ ಸೈಡಿಗೆ ತೆಗಿ.